ಇಲ್ಲಿ ನಾವು ಎಸ್ ಡಿ ಎ ಮತ್ತು ಎಫ್ ಡಿ ಎ ಪರೀಕ್ಷೆಗೆ ಸಂಬಂಧಿಸಿದಂತೆ ಭಾರತ ಸಂವಿಧಾನದ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳನ್ನ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಇನ್ನೂ ಯಾರಾದರೂ ಈ ನಮ್ಮ ತರಗತಿಯನ್ನು ಮೊದಲ ಬಾರಿಗೆ ವೀಕ್ಷಣೆಯನ್ನು ಮಾಡ್ತಾ ಇದ್ದರೆ ತಾವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ತರಗತಿಯನ್ನು ವೀಕ್ಷಿಸಿ. ಮೊದಲನೆಯ ಪ್ರಶ್ನೆ, ಭಾರತ ಸಂವಿಧಾನ ಯಾವ ದಿನದಂದು ಜಾರಿಗೆ ಬಂದಿತ್ತು? ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಭಾರತ ಸಂವಿಧಾನ ಜಾರಿಗೆ ಬರ್ತದೆ. ಅದೇ ರೀತಿ ಹತ್ತೊಂಬತ್ತು ನೂರ ನಲವತ್ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಇದು ಅಂಗೀಕಾರ ಆಗ್ತದೆ ಸ್ನೇಹಿತರೆ. ಅಂಗೀಕಾರ ಆದದ್ದು ನವೆಂಬರ್ ಇಪ್ಪತ್ತಾರು, ಆದರೆ ಜಾರಿಗೆ ಬಂದದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು. ನೆಕ್ಸ್ಟ್, ಭಾರತದ ಸಂವಿಧಾನವನ್ನು ರಚಿಸಿದ ಸಮಿತಿ ಅಧ್ಯಕ್ಷರು ಯಾರು? ಅಂದರೆ ಭಾರತ ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರು ಯಾರಂದರೆ ಪ್ರಶ್ನೆ ಅದ. ಸರಿಯಾದಂತಹ ಉತ್ತರ option B doctor B R Ambedkar ಅವರು. ಅದೇ ರೀತಿ ಇಲ್ಲಿ ನಾವು ಕರಡು ಸಮಿತಿಯ ಅಧ್ಯಕ್ಷರು, ರಚಿಸಿದ ಅಧ್ಯಕ್ಷರು ಅಂತ ಇದೆ ಸ್ನೇಹಿತರೆ. ಇಲ್ಲಿ ಇದು ಆನ್ಸರ್ ತಪ್ಪಾಗ್ತದೆ. ಈ ರಚನಾ ಸಮಿತಿಯ ಅಧ್ಯಕ್ಷರು ಅಂತ ಕೇಳಿದಾಗ ನಾವು ರಾಜೇಂದ್ರ ಪ್ರಸಾದ್ ರವರನ್ನ ಹಾಕಬೇಕಾಗ್ತದೆ. ಅದೇ ರೀತಿ ಕರಡು ಸಮಿತಿಯ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಕರಡು ಯಾವುದು? ಕರಡು ಸಮಿತಿಯ ಅಧ್ಯಕ್ಷರಾಗ್ತಾರೆ ಸ್ನೇಹಿತರೆ ಇವರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನೆಕ್ಸ್ಟ್, ಸಂವಿಧಾನ ಸಭೆ ಮೊಟ್ಟ ಮೊದಲ ಬಾರಿಗೆ ಯಾವ ದಿನ ನಡೆಯಿತು? ಅಂದರೆ ಭಾರತದಲ್ಲಿ ಸಂವಿಧಾನ ರಚನಾ ಸಭೆಯ ಮೊಟ್ಟ ಮೊದಲ ಸಭೆ ಯಾವ ದಿನಾಂಕದಂದು ನಡೆದಿದೆ ಅಂತೇಳಿ ಪ್ರಶ್ನೆ ಆಗಿದೆ. ಈ ಪ್ರಶ್ನೆ ನೋಡಿ ಸ್ನೇಹಿತರೆ, ವಿವಿಧ ರೀತಿಯ ಪಿ ಸಿ ಮತ್ತು ಎಸ್ ಡಿ ಅಲ್ಲಿ ಎರಡು ಬಾರಿ ಈಗಾಗಲೇ ಬಂದಿರ್ತದೆ. ಹಾಗಾಗಿ ನಾವು ಇದನ್ನು ಸರಿಯಾಗಿ ತಿಳ್ಕೊಳ್ಬೇಕಾಗ್ತದೆ. ಮೊದಲ ಸಂವಿಧಾನ ರಚನಾ ಸಭೆಯು ನಡೆದಿದ್ದು ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ನಡೀತದೆ ನೋಡ್ರಿ. ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಮೊದಲ ಸಭೆ. ಅದೇ ರೀತಿ ಡಿಸೆಂಬರ್ ಹನ್ನೊಂದು ಈ ರೀತಿ ಎರಡು ದಿನದ ನಂತರ ಮತ್ತು ಮತ್ತೊಂದು ಸಭೆ ನಡೀತದೆ. ಈ ಮೊದಲ ಸಭೆಯಲ್ಲಿ ತಾತ್ಕಾಲಿಕ ಅಧ್ಯಕ್ಷರಾಗಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರಾಗಿರ್ತಾರೆ. ಆದರೆ ಅದೇ ಆ ಸಭೆಯಲ್ಲಿ ಅಧ್ಯಕ್ಷರನ್ನಾಗಿ ಒಬ್ಬರನ್ನ ಮಾಡ್ತಾರೆ. ಅವರು ಯಾರ ಯಾರನ್ನಾಗಿ ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಅನ್ನೋದನ್ನು ನೀವು ಕಮೆಂಟ್ನಲ್ಲಿ ತಿಳಿಸ್ಬೇಕು ನನಗೆ. ನೆಕ್ಸ್ಟ್, ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದ ಮೂಲ ಕರಡು ತಯಾರಿಸಿದವರು ಯಾರು? ಭಾರತದ ಸಂವಿಧಾನದ ಮೂಲ ಕರಡು ತಯಾರಿಸಿದವರು ಯಾರಂತೇಳಿ ಪ್ರಶ್ನೆ ಅದ. ಸರಿಯಾದಂಥ ಉತ್ತರ ಯಾವ್ದಪ್ಪ ಅಂತಂದ್ರೆ ಆಪ್ಷನ್ ಬಿ ಅದ ನೋಡ್ರಿ, ಬಿ ಎನ್ ರಾವ್. ನೆಕ್ಸ್ಟ್, ಭಾರತದ ಸಂವಿಧಾನದಲ್ಲಿ ಒಟ್ಟು ಎಷ್ಟು ಭಾಗಗಳಿವೆ? ಭಾರತದ ಸಂವಿಧಾನದಲ್ಲಿ ಒಟ್ಟು ಎಷ್ಟು ಭಾಗಗಳಿವೆ ಅಂತ ಪ್ರಶ್ನೆ ಅದ. ಇದು ಆನ್ಸರ್ ತಪ್ಪದ ಸ್ನೇಹಿತರೆ. ಈ ಆಪ್ಷನ್ ಬಿ ಯಲ್ಲಿರೋದು ಪ್ರಸ್ತು ಸಂವಿಧಾನ ಜಾರಿಗೆ ಬಂದಾಗ ಇರುವುದು ಇಪ್ಪತ್ತೆರಡು ಭಾಗಗಳು. ಆದರೆ ಸದ್ಯದಲ್ಲಿ ಇಪ್ಪತ್ತೆರಡು ಭಾಗಗಳ ಜೊತೆಗೆ ಮೂರು ಉಪಭಾಗಗಳನ್ನು ಸೇರಿಸಿ ಒಟ್ಟಾರೆಯಾಗಿ ಇಪ್ಪತ್ತೈದು ಭಾಗಗಳು ಪ್ರಸ್ತುತ ಭಾರತ ಸಂವಿಧಾನದಲ್ಲಿ ಕಂಡುಬರ್ತವೆ. ಎಷ್ಟು? ಇಪ್ಪತ್ತೈದು ಭಾಗಗಳು. ತಿದ್ದುಪಡಿಯಾಗಿ ಮತ್ತೆ ಮೂರು ಭಾಗಗಳನ್ನು ಸೇರ್ಪಡೆ ಮಾಡಲಾಗಿದೆ. ಅದು ಕೂಡ ಈ ನಂಬರ್ಗಳ ಪ್ರಕಾರ ನೋಡಿದರೆ ನಾವು ಇಪ್ಪತ್ತೆರಡು ಭಾಗಗಳು ಕಂಡುಬರ್ತವೆ. ಅಲ್ಲಿ ಎ ಅಂದರೆ ಇಲ್ಲಿ ನೋಡ್ರಿ, ಒಂಬತ್ತನೇ ಎ ಭಾಗ, ಒಂಬತ್ತು ಬಿ ಭಾಗ, ಹದಿನಾಲ್ಕು ಎ ಭಾಗ, ಈ ರೀತಿ ಎ ಭಾಗಗಳನ್ನ ನಾವು ಸೇರಿಸಿದೆ ಸೇರಿಸಿದಾಗ ಇಪ್ಪತ್ತೈದು ಭಾಗಗಳಾಗ್ತವೆ ಸ್ನೇಹಿತರೆ. ನೆಕ್ಸ್ಟ್, ಭಾರತದ ಸಂವಿಧಾನದಲ್ಲಿ ಪ್ರಸ್ತುತ ಎಷ್ಟು ವಿಧಿಗಳಿವೆ? ನೋಡ್ರಿ, ಆರ್ಟಿಕಲ್ ಎಷ್ಟು ಅದಾವ ಅಂತೇಳಿ ಪ್ರಶ್ನೆ ಅದ. ಇದಕ್ಕೆ ನಾವು ಸ್ಪಷ್ಟವಾದಂತಹ ಉತ್ತರವನ್ನು ನೋಡೋದಾದ್ರೆ ಇದಕ್ಕೆ ನಾಲ್ಕುನೂರ ಎಪ್ಪತ್ತಕ್ಕೂ ಪ್ರಸ್ತುತದಲ್ಲಿ ನಾಲ್ಕುನೂರ ಎಪ್ಪತ್ತಕ್ಕೂ ಅಧಿಕವಾದ ಹೆಚ್ಚು ವಿಧಿಗಳು ಕಂಡುಬರ್ತವೆ. ಆದರೆ ಸಂವಿಧಾನ ಜಾರಿಗೆ ಬಂದಾಗಿರುವುದು ಮುನ್ನೂರ ತೊಂಬತ್ತೈದು ವಿಧಿಗಳು. ಈಗ ಪ್ರಸ್ತುತ ನಾಲ್ಕುನೂರ ಎಪ್ಪತ್ತಕ್ಕೂ ಅಧಿಕ ವಿಧಿಗಳು ಕಂಡುಬರ್ತವೆ ಸ್ನೇಹಿತರೆ. ನೆಕ್ಸ್ಟ್, ಭಾರತವು ಪ್ರಭುತ್ವ ಸಂಪನ್ನ ಸಮಾಜವಾದಿ ಧರ್ಮ ನಿರಪೇಕ್ಷ ಗಣರಾಜ್ಯ ಎಂಬ ನುಡಿ ಎಲ್ಲಿದೆ? ಅಂದರೆ ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಮತ್ತು ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂಬ ಪದದ ಬಗ್ಗೆ ಇದು ಪ್ರಶ್ನೆ ಇರುವುದು. ಇದು ಸಂವಿಧಾನದ ಪ್ರಸ್ತಾವನೆ ಅಂದರೆ ಪೀಠಿಕೆಯಲ್ಲಿ ಕಂಡುಬರ್ತದೆ. ನೆಕ್ಸ್ಟ್, ಮೂಲ ಹಕ್ಕುಗಳ ಪ್ರಕಾರ ಒಟ್ಟು ಎಷ್ಟು ಹಕ್ಕುಗಳಿವೆ? ನೋಡ್ರಿ, ಮೂಲ ಹಕ್ಕುಗಳಂದ್ರೆ ಮೂಲಭೂತ ಹಕ್ಕುಗಳ ಪ್ರಕಾರ ಮೂಲಭೂತ ಹಕ್ಕುಗಳು ಎಷ್ಟದಾವಂತ ಪ್ರಶ್ನೆ ಅದ. ಸರಿಯಾದಂಥ ಉತ್ತರ ಯಾವತ್ತಪ್ಪ ಅಂತಂದ್ರೆ ಆರು. ನೆಕ್ಸ್ಟ್, ರಾಜನೀತಿ ನಿರ್ದೇಶನ ತತ್ವಗಳು ಯಾವ ಭಾಗದಲ್ಲಿವೆ? ನೋಡ್ರಿ, ರಾಜನೀತಿ ನಿರ್ದೇಶನ ತತ್ವಗಳು ಸಂವಿಧಾನದ ನಾಲ್ಕನೇ ಭಾಗದಲ್ಲಿ ಮೂವತ್ತಾರನೇ ವಿಧಿಯಿಂದ ಐವತ್ತೊಂದನೇ ವಿಧಿಯವರೆಗೆ ಕಂಡುಬರ್ತಾವೆ. ಎಷ್ಟು? ಮೂವತ್ತಾರರಿಂದ ಐವತ್ತೊಂದನೇ ವಿಧಿ, ನಾಲ್ಕನೇ ಭಾಗ. ಇವುಗಳನ್ನು ಐರ್ಲೆಂಡ್ ದೇಶದಿಂದ ಎರವಲು ಪಡೆದಿದೆ. ಎಲ್ಲಿ? ಐರ್ಲೆಂಡ್ ಅಥವಾ ಐರಿಷ್ ದೇಶ ಅಂತ ಕರಿತೀವಿ. ನೆಕ್ಸ್ಟ್, ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ ಯಾವ ವರ್ಷದಲ್ಲಿ ಜಾರಿಯಾಯಿತು? ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿ ಜಾರಿಯಾದದ್ದು ಸರಿಯಾದಂಥ ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಇದು ಜಾರಿಯಾಗ್ತದೆ. ನೆಕ್ಸ್ಟ್, ಭಾರತದ ರಾಷ್ಟ್ರಪತಿಯವರನ್ನು ಆಯ್ಕೆ ಮಾಡುವ ವಿಧಾನ ಯಾವುದು? ಸರಿಯಾದಂಥ ಉತ್ತರ ಯಾವುದು? ಪರೋಕ್ಷ ಚುನಾವಣೆ ಮೂಲಕ ಇವರನ್ನು ಆಯ್ಕೆ ಮಾಡ್ತೀವಿ ಸ್ನೇಹಿತರೆ. ಯಾವುದು? ಪರೋಕ್ಷ ಚುನಾವಣೆ. ನೆಕ್ಸ್ಟ್, ಸಂವಿಧಾನದ ಯಾವ ವಿಧಿಯಲ್ಲಿ ಸಮಾನತೆಯ ಹಕ್ಕು ಉಲ್ಲೇಖಿಸಲಾಗಿದೆ? ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಸಂವಿಧಾನದ ಯಾವ ವಿಧಿಯಲ್ಲಿ ಸಮಾನತೆಯ ಹಕ್ಕು ಉಲ್ಲೇಖಿಸಲಾಗಿದೆ ಅಂತ ಹೇಳಿದ. ಇಲ್ಲಿ ನಾವು ನೋಡೋದಾದರೆ ಆಯ್ಕೆಗಳ ಪ್ರಕಾರ ಇದು ಯಾವುದೂ ಆಯ್ಕೆಗಳು ಸರಿಯಿಲ್ಲ ಸ್ನೇಹಿತರೆ. ಇವು ಸಂವಿಧಾನದ ಹದಿನಾಲ್ಕರಿಂದ ಹದಿನೆಂಟನೇ ವಿಧಿಯವರೆಗೆ ಯಾವುದು ಸಮಾನತೆ ಹಕ್ಕುಗಳು ಕಂಡುಬರ್ತಾವೆ. ಎಷ್ಟು? ಹದಿನಾಲ್ಕರಿಂದ ಹದಿನೆಂಟು. ಅದೇ ರೀತಿ ಹತ್ತೊಂಬತ್ತು ನೂರ ಇಪ್ಪತ್ತು ಸಾರಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೆ ಯಾವುದು ಸ್ವಾತಂತ್ರ್ಯದ ಹಕ್ಕುಗಳು ಕಂಡುಬರ್ತಾವ. ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರವರೆಗೆ ಯಾವುದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಶೋಷಣೆ ವಿರುದ್ಧದ ಹಕ್ಕುಗಳು ಕಂಡುಬರ್ತಾವೆ. ಇಪ್ಪತ್ತೆರಡು ಮತ್ತು ಸಾರಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ನೋಡ್ರಿ, ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ವಿಧಿಗಳು ಶೋಷಣೆ ವಿರೋಧದ ಹಕ್ಕುಗಳು ಕಂಡುಬರ್ತವೆ. ಅದೇ ರೀತಿ ನಾವು ಇಲ್ಲಿ ನೋಡೋಣ. ನೆಕ್ಸ್ಟ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಎಷ್ಟು ಇಪ್ಪತ್ತು ಸಾರಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ವಿಧಿಗಳು ಧಾರ್ಮಿಕ ಸ್ವತಂತ್ರದ ಹಕ್ಕು. ಯಾವುದು? ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಧಾರ್ಮಿಕ ಸ್ವತಂತ್ರದ ಹಕ್ಕು ಕಂಡುಬರ್ತದೆ. ಅದೇ ರೀತಿ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಇಪ್ಪತ್ತೊಂಬತ್ತು ಮತ್ತು ಮೂವತ್ತು. ನೆಕ್ಸ್ಟ್ ಮೂವತ್ತರಿಂದ ಮೂವತ್ತೊಂದರಿಂದ ಮೂವತ್ತೈದರವರೆಗೆ ಸಂವಿಧಾನಾತ್ಮಕ ಪರಿಹಾರದ ಹಕ್ಕುಗಳಂತ ಕಂಡುಬರ್ತಾವೆ. ಈ ರೀತಿ ಇವಷ್ಟು ಮೂಲಭೂತ ಹಕ್ಕುಗಳ ಪಟ್ಟಿಯಲ್ಲಿ ಕಂಡುಬರ್ತವೆ. ಆದರೆ ಪ್ರಶ್ನೆಯ ಪ್ರಕಾರ ಸಮಾನತೆ ಹಕ್ಕು ಹದಿನಾಲ್ಕರಿಂದ ಹದಿನೆಂಟು. ನೆಕ್ಸ್ಟ್, ರಾಜ್ಯಪಾಲರನ್ನು ನೇಮಿಸುವವರು ಯಾರು? ನೋಡ್ರಿ, ರಾಜ್ಯಪಾಲರನ್ನು ನೇಮಿಸುವವರು ಯಾರು ಅಂತ ಪ್ರಶ್ನೆ ಅದ. ಸರಿಯಾದಂಥ ಉತ್ತರ ಯಾವಪ್ಪ ಅಂದ್ರೆ ರಾಷ್ಟ್ರಪತಿಗಳು. ನೆಕ್ಸ್ಟ್, ಭಾರತದ ಸಂವಿಧಾನವನ್ನು ವಿಶ್ವದ ಯಾವ ದೇಶಗಳ ಸಂವಿಧಾನಗಳಿಂದ ಪ್ರೇರೇಪಿಸಲಾಗಿದೆ? ವಿಶ್ವದ ಯಾವ ದೇಶಗಳ ಸಂವಿಧಾನಗಳಿಂದ ಪ್ರೇರೇಪಿಸಲಾಗಿದೆ ಅಂತದ ಅಮೇರಿಕಾ, ಇಂಗ್ಲೆಂಡ್, ಐರ್ಲೆಂಡ್. ಅಂದರೆ ನಮ್ಮ ಭಾರತ ಸಂವಿಧಾನ ಅನ್ನೋದು ಎಲ್ಲ ದೇಶಗಳ ಕೆಲವೊಂದಿಷ್ಟು ಉತ್ತಮವಾದಂತಹ ಅಂಶಗಳನ್ನು ಎರವಲು ಪಡೆದುಕೊಂಡು ಮಾಡಿ ರಚಿಸಿರ್ತಾರೆ. ಹಾಗಾಗಿ ಎಲ್ಲ ಮೇಲಿನ ಎಲ್ಲವೂ ಅಂತೇಳಿ ಆಪ್ಷನ್ ಆಗ್ತದೆ. ನೆಕ್ಸ್ಟ್, ಭಾರತದ ಸಂವಿಧಾನ ಬ ಸಾರಿ ಸಂವಿಧಾನ ಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? ಸಂವಿಧಾನ ಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? ಇದು ಆಪ್ಷನ್ಸ್ನಲ್ಲಿ ತಪ್ಪದ ವಿದ್ಯಾರ್ಥಿಗಳೇ. ಹಾಗಾಗಿ ನೀವು ಸರಿಯಾದಂತಹ ಉತ್ತರವನ್ನು ನೀವೇ ಕಮೆಂಟ್ನಲ್ಲಿ ತಿಳಿಸಿ, ಇಲ್ಲಾಂದರೆ ನಾನು ಮುಂದಿನ ತರಗತಿಯಲ್ಲಿ ಇದನ್ನು ಹೇಳ್ತೀನಿ. ನೆಕ್ಸ್ಟ್, ಲೋಕಸಭೆಯ ಅವಧಿ ಎಷ್ಟು ವರ್ಷ? ಅಂದರೆ ಲೋಕಸಭೆಯ ಅವಧಿ ಎಷ್ಟು ವರ್ಷ ಅಂತೇಳಿ ಪ್ರಶ್ನೆ ಅದ. ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದ್ರೆ ಐದು ವರ್ಷ ನೋಡಿ. ಎಷ್ಟು? ಐದು ವರ್ಷ ಲೋಕಸಭೆಯ ಸದಸ್ಯರ ಅಧಿಕಾರಾವಧಿ, ಲೋಕಸಭೆಯ ಅವಧಿ ಕೂಡ. ಅದೇ ರೀತಿ ರಾಜ್ಯಸಭೆಯ ಸದಸ್ಯರ ಅಧಿಕಾರಾವಧಿ ಎಷ್ಟಪ್ಪ ಅಂತಂದ್ರೆ ಆರು ವರ್ಷ ಇರ್ತದೆ. ರಾಜ್ಯ ವಿಧಾನಸಭೆಯಲ್ಲಿ ಸದಸ್ಯರ ಅಧಿಕಾರಾವಧಿ ಅಲ್ಲಿಯೂ ಕೂಡ ಐದು ವರ್ಷ ಇರ್ತದೆ. ವಿಧಾನ ಪರಿಷತ್ ಸದಸ್ಯರ ಅಧಿಕಾರಾವಧಿ ಆರು ವರ್ಷ ಇರ್ತದೆ. ನೆಕ್ಸ್ಟ್, ರಾಜ್ಯಸಭೆಯಲ್ಲಿ ಸದಸ್ಯರ ಸಂಖ್ಯೆ ಎಷ್ಟು? ನೋಡ್ರಿ, ರಾಜ್ಯಸಭೆಯ ಸದಸ್ಯರ ಸಂಖ್ಯೆ ಎಷ್ಟಂತದ? ಸರಿಯಾದಂಥ ಉತ್ತರ ಎರಡುನೂರ ಐವತ್ತು. ಆದರೆ ಪ್ರಸ್ತುತ ಎರಡುನೂರ ನಲವತ್ತೈದು ಅದಾವು. ನೆಕ್ಸ್ಟ್, ಭಾರತದ ಸರ್ವೋಚ್ಚ ನ್ಯಾಯಾಲಯ ಎಲ್ಲಿದೆ? ಸರಿಯಾದಂಥ ಉತ್ತರ ಅನ್ನೋದು ಯಾವುದು? ನವದೆಹಲಿಯಲ್ಲಿ ಭಾರತದ ಸುಪ್ರೀಂ ಕೋರ್ಟ್ ಕಂಡು ಬರ್ತದೆ. ಎಲ್ಲಿ? ನವದೆಹಲಿ. ಸುಪ್ರೀಂ ಕೋರ್ಟನ್ನು ಇಪ್ಪತ್ತೆಂಟು ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು ಇದು ಸ್ಥಾಪನೆ ಆಗ್ತದೆ. ಎಷ್ಟು? ಇಪ್ಪತ್ತೆಂಟು ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಗ್ತದೆ. ಪ್ರಥಮ ನ್ಯಾಯಾಧೀಶರು ಯಾರಂತೇಳಿ ನೀವು ಕಮೆಂಟ್ನಲ್ಲಿ ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ನೆಕ್ಸ್ಟ್, ಸಂವಿಧಾನದ ಯಾವ ವಿಧಿ ಮೂಲ ಕರ್ತವ್ಯಗಳ ಬಗ್ಗೆ ಹೇಳುತ್ತದೆ? ನೋಡ್ರಿ, ಇಲ್ಲಿ ಟೈಪಿಂಗ್ನಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಮೂಲಭೂತ ಕರ್ತವ್ಯಗಳಂತ ಆಗಬೇಕು. ಮೂಲಭೂತ ಕರ್ತವ್ಯಗಳ ಬಗ್ಗೆ ಹೇಳೋದು ವಿಧಿ ಎಷ್ಟು? ಐವತ್ತೊಂದು ಎ ವಿಧಿ, ಎ ವಿಧಿಯಿಂದ ಕೆ ವಿಧಿವರೆಗೆ, ಐವತ್ತೊಂದು ಎ ಇಂದ ಕೆ ವಿಧಿಯವರೆಗೆ ಕಂಡುಬರ್ತಾವೆ ಸ್ನೇಹಿತರೆ. ಯಾವುದು? ಮೂಲಭೂತ ಕರ್ತವ್ಯಗಳು. ನೆಕ್ಸ್ಟ್, ಭಾರತದ ಸಂವಿಧಾನದ ರಚನೆ ಎಷ್ಟು ವರ್ಷ ತೆಗೆದುಕೊಳ್ಳಿತು ಕಂಡಿತು? ಅಂದರೆ ಭಾರತ ಸಂವಿಧಾನವನ್ನು ರಚಿಸಲು ಎಷ್ಟು ವರ್ಷ ಕಾಲಾವಧಿ ತೆಗೆದುಕೊಂಡದಂತ ಕೇಳಿದೆ. ಎರಡು ವರ್ಷ ಹನ್ನೊಂದು ತಿಂಗಳು ಮತ್ತು ಹದಿನೆಂಟು ದಿನಗಳ ಕಾಲಾವಧಿಯನ್ನು ಭಾರತ ಸಂವಿಧಾನ ರಚಿಸಲು ತೆಗೆದುಕೊಂಡಂತಹ ಕಾಲಾವಧಿ. ನೋಡಿ ಸ್ನೇಹಿತರೆ, ಇಲ್ಲಿಯವರೆಗೆ ಈ ನಮ್ಮ ಇಪ್ಪತ್ತು ಪ್ರಶ್ನೆಗಳು ಕಂಪ್ಲೀಟ್ ಆಗ್ತಾ ಬಂದವು. ಹಾಗಾಗಿ ನಾವು ಮುಂದಿನ ತರಗತಿಯಲ್ಲಿ ಇನ್ನಷ್ಟು ಪ್ರಶ್ನೆಗಳನ್ನು ನಾವು ಸ್ಪಷ್ಟವಾದಂತಹ ಪಿ ಪಿ ಟಿ ಮೂಲಕ ತರಲು ಪ್ರಯತ್ನವನ್ನು ಮಾಡ್ತೀನಿ. ಯಾಕಂದರೆ ಸ್ನೇಹಿತರೆ, ಇವತ್ತು ಹಲವಾರು ಪ್ರಶ್ನೆಗಳ ಉತ್ತರಗಳು ಕೂಡ ಅಲ್ಲಿ ಸರಿಯಾಗಿರಲಿಲ್ಲ ಮತ್ತು ಟೈಪಿಂಗ್ನಲ್ಲಿ ಮಿಸ್ಟೇಕ್ ಆಗಿದ್ದರಿಂದ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳ ನಮ್ಮ ಈ ತರಗತಿಯನ್ನು ಕ್ಷಮಿಸಿ ಮತ್ತು ಅಲ್ಲಿ ನಾವು ಸರಿಯಾದ ಉತ್ತರವನ್ನು ಹೇಳಲು ಕೂಡ ನಿಮಗೆ ಪ್ರಯತ್ನವನ್ನು ಮಾಡಿದ್ದೀನಿ. ಅದನ್ನು ನೀವು ಅಲ್ಲಿ ಪಿ ಪಿ ಟಿಯನ್ನು ವೀಕ್ಷಿಸದೆ ಗಮನವನ್ನಿಟ್ಟು ತರಗತಿಯನ್ನು ಮಾತ್ರ ಕೇಳಿದಾಗ ಅದು ನಿಮ್ಗೆ ಉತ್ತಮವಾದಂತಹ ಮಾಹಿತಿಯನ್ನು ಪಡಿಬೇಕಾಗ್ತದೆ. ಯಾಕಂದರೆ ಇಲ್ಲಿ ಹಲವಾರು ಮಿಸ್ಟೇಕ್ಗಳು ಇರ್ತವೆ, ಅದನ್ನು ನಾನು ಸುಧಾರಣೆ ಮಾಡಿ ಹೇಳೋದರಿಂದ ನೀವು ತರಗತಿಯನ್ನು ಕ್ಲಿಯರಾಗಿ ಕೇಳಬೇಕಾಗ್ತದೆ. ಎಸ್, ಇಲ್ಲಿಯವರೆಗೆ ತರಗತಿಯನ್ನು ಕೇಳಿದಂತಹ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you.